ಸೌಜನ್ಯ ಹೆಲ್ಪ್ ಲೈನ್ ಅಂತ ಮಾಡ್ಕೊಂಡು ಲಕ್ಷ ಲಕ್ಷ ಕೋಟಿ ಕೋಟಿ ಮೋಸ ಮಾಡಿ ವಂಚನೆ ಮಾಡಿದ್ದಾಳೆ. ಸೌಜನ್ಯ ಹೆಲ್ಪ್ ಲೈನ್ ಅಂತ ಇಟ್ಕೊಂಡು ಮೋಸ ಮಾಡಿದ್ದಾಳೆ ಸಂಧ್ಯಾ ಅಂತ ಒಬ್ಬ ಲೋಫರ್ ಅಯೋಗ್ಯ ನನ್ ಮೇಲೆ ದೂರ್ ಕೊಟ್ಟಿದ್ದ. ನಾನ್ ಹಾಕುವಂತ ಕಂಪ್ಲೇಂಟು, ನಾನ್ ಕೊಡುವಂತ ಒಂದೇ ಒಂದು ಹೇಟು ಜೀವನ ಪೂರ್ತಿ ಅವನು ಸುಧಾರ್ಸಕ್ ಸಾಧ್ಯ ಇಲ್ಲ. ಅವನು, ಅವನ ಹೆಂಡತಿ, ಮಕ್ಳು ಎಲ್ಲಾರು ಬೀದಿಗೆ ಬರುವಂತ ಪರಿಸ್ಥಿತಿ. ಈ ಚೆಕ್ ಸುಳ್ಳೇನಲ್ವಲ್ಲ, ಇಲ್ಲ ಮನೆ ಡಾಕ್ಯುಮೆಂಟ್ ಸುಳ್ಳೇನಲ್ವಲ್ಲ? ಏ ಗಟ್ಟು, ನಾನ್ ಫ್ರಾಡೇ ಅಲ್ವಾ? ನಾನ್ ಫ್ರಾಡೆ. ಆದ್ರೆ ಯಾರ ಹತ್ರನು ನಿಂತರ ಪ್ಯಾಂಟ್ ಬಿಚ್ಚಿ ಹೆಂಡತಿ ಇದ್ರೇನು ಸಿಕ್ ಸಿಕ್ ಹೆಣ್ಣು ಮಕ್ಳ ಹತ್ರ ಹೋಗ್ಬಿಟ್ಟು ಪ್ಯಾಂಟ್ ಬಿಚ್ಚಿರೋ ದೇವ್ರ ಒಂದ್ ಕೊಟ್ಟಿದ್ದಾನೆ ಪಾಟ್ ಅಂದ್ಬಿಟ್ಟು ಸಿಕ್ ಸಿಕ್ ಹೆಣ್ಣು ಮಕ್ಕಳಿಗೆ ಕೆಲ್ಸಕ್ಕೆ ಬರೋ ಹೆಣ್ಮಕ್ಳ ಹತ್ರ ಎಲ್ಲ ಹೋಗಿ ಮಲ್ಕೊಂಡು ರೇಪ್ ಕೇಸ್ ಹಾಕೊಂಡ್ ಬಂದಿಲ್ವೋ ಗಾಂಡು ಲೋಫರ್. ನೀನ್ ಆಡಗಳಲ್ಲೇ ಎಷ್ಟ್ ಹುಡ್ಗಿರ್ನ ಪಟಾಯಿಸಿದ್ಯಾ, ಎಷ್ಟ್ ಹುಡ್ಗಿರ ಹತ್ರ ನೀನ್ ಪ್ಯಾಂಟ್ ಬಿಚ್ಚಿ ಎತ್ಕೊಂಡೋಗಿ ಇಟ್ಟಿದ್ಯಾ, ಎಷ್ಟು ಜನ ಹೆಣ್ಣು ಮಕ್ಳಿಗೆ ನೀನ್ ತೇವ್ ತಿರ್ಸಿದ್ಯಾ, ಎಷ್ಟ್ ಜನ ಹೆಣ್ಣು ಮಕ್ಕಳನ್ನ ಬಲಿ ತೆಗ್ದಿದ್ಯಾ, ಪ್ರತಿ ಒಂದು ರೆಕಾರ್ಡ್ ಕಲೆಕ್ಟ್ ಮಾಡ್ತೀನಿ. ನನ್ ಫ್ರಾಡು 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 ಅಂತ ಫ್ರಾಡ್ ನ ನಂಬ್ಕೊಂಡು ಯಾಕೆ ನಮ್ಗೆ ನ್ಯಾಯ ಕೊಡ್ಸಿ ಅಂತ ಬರ್ತೀಯ? ಯಾಕೋ ಬಂದಿದ್ದೆ ನನ್ ಮನೆ ತನಕ? ನಾನು ಹೇಳ್ತೀನಿ ಬಂದಿದ್ದ. ನಾನ್ ದುಡ್ಡು ಮಾಡೇ ಮಾಡ್ತೀನಿ. ಆದ್ರೆ ಯಾರ ಹತ್ರನೂ ಹೋಗಿ ದೇಹನ್ ಮಾರ್ಕೊಂಡು, ದೇಹನ ಹಂಚ್ಕೊಂಡು, ಇಲ್ಲ ಯಾರನ್ನ ತಲೆ ಹಿಡಿದು ತಲೆ ಹೊಡೆದು ಬೇರೆ ಬೇರೆ ರೀತಿಯಲ್ಲಿ ದುಡ್ಡು ಮಾಡಲ್ಲ. ನೀಯತ್ತ ದುಡ್ಡು ದುಡ್ಡು ಈಗ್ಲೂ ಮಾಡ್ತೀನಿ, ಮುಂದಕ್ಕೂ ಮಾಡ್ತೀನಿ. ಕೇಳಕ್ ನೀನ್ ಯಾವ ದೊಣ್ಣೆನಾಯ್ತು, ಹೆಂಗ್ ಮಾಡ್ತೀಯ, ಏನ್ ಮಾಡ್ತೀಯ, ಎಲ್ ಬರುತ್ತೆ ನಿಂಗ್ ದುಡ್ಡು, ನೀನ್ ಏನ್ ಮೇಕಪ್ ಹಾಕ್ತೀಯ, ನೀನ್ ಯಾರ ಮಕ್ಳು ಅದೆಲ್ಲ ಪ್ರಶ್ನೆ ಮಾಡೋದಕ್ಕೆ? ತೇವ್ಲಿತ್ತಂದ್ರೆ ನಿನ್ ಹೆಂಡತಿ ಮಕ್ಳನ್ನ ಒಂದ್ ಅಡ್ಡ ಇಟ್ಬಿಡು. ಯಾರ್ಗೇಳು ಮುಂದೆ ಇಟ್ಕೊಂಡು ನಿನ್ ಮನೇಲಿ ಹನ್ನೊಂದುವರೆ ಆದ್ರೆ ಕುತ್ಕೊಂಡ್ ಮಾತಾಡ್ತಾ ಇರ್ತಿಲ್ಲ, ಅಡ್ಡ ಇಟ್ಬಿಡು. ಇವತ್ ನಾಳೆ ನಿನ್ ಮಗಳಿಗೂ ಕಣ್ಣಾಕ್ತಾನೆ, ನಾಳೆ ಎರಡನೇ ಹೆಂಡ್ತಿನೋ ಮೂರನೇ ಹೆಂಡ್ತಿನೋ ಇಲ್ಲ ವಿಕ್ಟೋರಿಯಾದಲ್ಲಿ ಇರೋಳ್ನ ಇಲ್ಲ ವಾಣಿವಿಲಾಸದಲ್ಲಿ ಇರೋಳ್ನ ಎಳ್ಕೊಂಡ್ ಹೋಗ್ತಾನೆ ಇರು. ನಾನ್ ಫ್ರಾಡ್ ಹೇಳ್ತಾ ಇದೀನಲ್ಲ, ಕಂಪ್ಲೇಂಟ್ ಹಾಕಿರೋನೆ ನಾನ್ ಫ್ರಾಡೆ. ಆದ್ರೆ ನಿನ್ನಂತ ಪ್ಯಾಂಟ್ ಬಿಚ್ಚಿ ಕೆಲ್ಸಕ್ ಬರೋ ಅಂತ ಹೆಣ್ಣು ಮಕ್ಳ ಹತ್ರ ಹೋಗಿ ಮಲ್ಕೊಂಡು ಹೆಂಡತಿ ಮಕ್ಳಿದ್ರೇನು ನಾಳೆ ದಿವಸ ನಿನ್ ಹೆಂಡತಿ ಮಕ್ಳು ಬೀದಿಗ್ ಬರ್ತಾರೆ, ನಿನ್ ಮಗಳನ್ನ ಬಿಡ್ತೀಯ ಅಲ್ವೋ ಗೊತ್ತಿಲ್ಲ. ಅಂತ ಥರ್ಡ್ ಕ್ಲಾಸ್ ಸೂವರ್ ಲೋಫರ್ ನನ್ ಮಗ ನೀನ್. ಸೌಜನ್ಯ ಹೆಲ್ಪ್ ಲೈನ್ ಅಂತ ಮಾಡ್ಕೊಂಡು ಲಕ್ಷ ಲಕ್ಷ ಕೋಟಿ ಕೋಟಿ ಮೋಸ ಮಾಡಿ ವಂಚನೆ ಮಾಡಿದ್ದಾಳೆ. ಸೌಜನ್ಯ ಹೆಲ್ಪ್ ಲೈನ್ ಅಂತ ಇಟ್ಕೊಂಡು ಮೋಸ ಮಾಡಿದ್ದಾಳೆ ಸಂಧ್ಯಾ ಅಂತ ಒಬ್ಬ ಗಂಡು ಲೋಫರ್ ಅಯೋಗ್ಯ ನನ್ ಮೇಲೆ ದೂರ್ ಕೊಟ್ಟಿದ್ದ ಕೊಟ್ಟಿದ್ದಾನೆ. ದೂರ್ ಒಂದು ಕೊಟ್ಟಿರ್ಬೋದು, ಜೊತೆಗೆ ನನಗೆ ಬೆದರಿಕೆ ಇದೆ, ಪ್ರಾಣದ ಬೆದರಿಕೆ ಇದೆ ಅಂತ ಬೇರೆ ಕೊಟ್ಟಿದ್ದಾನೆ. ಪ್ರಾಣದ ಬೆದರಿಕೆ ಇರೋನು ಹೋಗ್ಬಿಟ್ಟು ಲೈವ್ ಮಾಡ್ತಾನ, ಪ್ರಾಣದ ಬೆದರಿಕೆ ಇರೋನು ಕಮೆಂಟ್ ಹಾಕೊಂಡ್ ಕೂತಿರ್ತಾನ. ಇಂಥ ಕಂಪ್ಲೇಂಟ್ಸ್ ನಾನ್ ನೂರ್ ನೋಡಿದೀನಿ. ಬಟ್ ನಾನ್ ಹಾಕುವಂತ ಕಂಪ್ಲೇಂಟು ಅವನ ಜೀವನ ಪೂರ್ತಿ, ನಾನ್ ಹಾಕುವಂತ ಕಂಪ್ಲೇಂಟು, ನಾನ್ ಕೊಡುವಂತ ಒಂದೇ ಒಂದು ಹೇಟು ಜೀವನ ಪೂರ್ತಿ ಅವನು ಸುಧಾರ್ಸಕ್ ಸಾಧ್ಯ ಇಲ್ಲ. ಅವನು, ಅವನ ಹೆಂಡತಿ, ಮಕ್ಳು ಎಲ್ಲಾರು ಬೀದಿಗ್ ಬರುವಂತ ಪರಿಸ್ಥಿತಿ. ಅವನ ಕಾಲ್ ಲಿಸ್ಟ್ ನೋಡಕ್ ಹೋದ್ರೆ ಯಾವನೊಬ್ಬ ನನ್ನ ಒಂದು ವರ್ಷದ ಮುಂಚೆ ಒಂದ್ ವರ್ಷದ ಮುಂಚೆ ಬೀದಿ ರಂಪಾಟ ಮಾಡಿದ್ರು. ಅವನ ಕಾಲೇಜ್ ನೋಡಕ್ ಹೋದ್ರೆ ಯಾವನು ಮಗ ನನ್ನ ಮೇಲೆ ದೂರ್ ಕೊಟ್ಟಿದ್ದಾನೆ ಸೌಜನ್ಯ ಹೆಲ್ಪ್ ಲೈನ್ ಅಂತ ಹೇಳಿ. ಯಾವುದೇ ಕಾರಣಕ್ಕೂ ಸೌಜನ್ಯ ಹೆಲ್ಪ್ ಲೈನ್ ಅಂತ ಎಲ್ಲೂ ಸಹ ನಾನ್ ಮಾತಾಡಿಲ್ಲ. ಇಲ್ಲ ಬಂಡ್ರಪ್ಪ ನಾನ್ ಸಮಸ್ಯೆನ ಬಗೆಹರಿಸ್ತೀನಿ ಅಂತ ಎಲ್ಲೂ ಸಹ ಕರೆದಿಲ್ಲ. ಇಲ್ಲ ಯಾರಿಗೂ ನಾನ್ ಕರೆ ಮಾಡಿ ಸಹ ಹೇಳಿಲ್ಲ. ಸೌಜನ್ಯ ಒಂದು ಶಕ್ತಿ. ಸೌಜನ್ಯ ಹೆಸರು ನಾನಲ್ಲ, ಯಾರೇ ಮೋಸ ಮಾಡಿದ್ರೇನು ಯಾರು ಉದ್ಧಾರ ಆಗಲ್ಲ. ಇವನ್ಗೆ ಕೇಡ್ಗಾಲ ಅನ್ನೋದು ಹತ್ರ ಬಂದಿದೆ. ಈ ಚೆಕ್ಕು ಸುಳ್ಳು ಹೇಳಲ್ವಲ್ಲ, ಇಲ್ಲ ಮನೆ ಡಾಕ್ಯುಮೆಂಟ್ ಸುಳ್ಳು ಹೇಳಲ್ವಲ್ಲ, ಚೆಕ್ಕು ಸುಳ್ಳು ಹೇಳಲ್ಲ, ಮನೆ ಡಾಕ್ಯುಮೆಂಟ್ ಸುಳ್ಳು ಹೇಳಲ್ಲ. ಅವ್ನ್ ಕೊಟ್ಟಿರುವಂತ ಕಂಪ್ಲೇಂಟು ಎಲ್ಲೋ ಎದುರ್ಕೊಂಡು ತಲೆ ಮರೆಸ್ಕೊಂಡು ಹೋಗ್ಬಿಟ್ಟಿದೆ. ಅವನ ಕಾಲ್ ಹಿಸ್ಟ್ರಿ ತೆಗೆದ್ರೆ ಬೆಂಗಳೂರಲ್ಲಿರುವಂತ Muthuraj alias Vitu Surya and P Murthy contacts ಎಷ್ಟು ದಿವಸದಿಂದ ನಿರಂತರವಾಗಿದೆ, ಏನೇನು ಪ್ಲಾನ್ ಮಾಡಿದ್ರು ನಾನು ಏನು ಮಾಡಲ್ಲ. ಇನ್ನೇನ್ ಕೆಲವೇ ದಿನಗಳಲ್ಲಿ ಕೋರ್ಟ್ ಬರುತ್ತೆ, ಆ ಬೋಳಿ ಮಗನ್ಗೂ ಉತ್ತರ ಕೊಡ್ತೀನಿ. ಅಂಡ್ ಇನ್ ಇವನೇನ್ ಅಯೋಗ್ಯ ಮಾತಾಡ್ತಾ ಇದ್ದಾನೆ, ನಾಲ್ಗೆ ಇದೆ ಅಂತ ಹೇಳಿ ಸಾಚ ಅನ್ನೋ ತರ ನಾನ್ ಫ್ರಾಡ್. ಏಯ್ ಏ ಗಾಡು, ನಾನ್ ಫ್ರಾಡೇ ಅಲ್ವಾ, ನಾನ್ ಫ್ರಾಡೆ. ಆದ್ರೆ ಯಾರ ಹತ್ರನು ನಿಂತರ ಪ್ಯಾಂಟ್ ಬಿಚ್ಚಿ ಹೆಂಡತಿ ಇದ್ರೇನು ಸಿಕ್ ಸಿಕ್ ಹೆಣ್ಣು ಮಕ್ಳ ಹತ್ರ ಹೋಗ್ಬಿಟ್ಟು ಪ್ಯಾಂಟ್ ಬಿಚ್ಚಿ ಇರೋ ದೇವ್ರ ಒಂದು ಕೊಟ್ಟಿದ್ದಾನೆ ಪಾಟ್ ಅನ್ಬಿಟ್ಟು ಸಿಕ್ ಸಿಕ್ ಹೆಣ್ಣು ಮಕ್ಕಳಿಗೆ ಕೆಲ್ಸಕ್ ಬರೋ ಹೆಣ್ಮಕ್ಳ ಹತ್ರ ಎಲ್ಲ ಹೋಗಿ ಮಲ್ಕೊಂಡು ರೇಪ್ ಕೇಸ್ ಹಾಕೊಂಡ್ ಬಂದಿಲ್ವೋ ಲೋಫರ್. ನೀನ್ ಎಂತ ಬೇಸಿ ನನ್ನ ಮಗ ಅಂತ ಹೇಳಿ ಇಡೀ ಮಂಗ್ಳೂರೇ ಹೇಳುತ್ತೆ. ನೀನ್ ಸಾಚ ತರ ಕುತ್ಕೊಂಡು ಲೈವ್ ಮಾಡ್ಕೊಂಡು ಹಾಡುಗಳು ಹೇಳ್ಬಿಟ್ಟು ಇದ್ ಬಿಟ್ರಲ್ಲ, ನೀನ್ ಹಾಡುಗಳಲ್ಲೇ ಎಷ್ಟ್ ಹುಡ್ಗಿರ್ನ ಪಟಾಯಿಸಿದ್ಯಾ, ಎಷ್ಟ್ ಹುಡ್ಗಿರ ಹತ್ರ ನೀನ್ ಪ್ಯಾಂಟ್ ಬಿಚ್ಚಿ ಎತ್ಕೊಂಡೋಗಿ ಇಟ್ಟಿದ್ಯಾ, ಎಷ್ಟು ಜನ ಹೆಣ್ಣು ಮಕ್ಳಿಗೆ ನೀನ್ ತೇಲ್ ತಿರ್ಸಿದ್ಯಾ, ಎಷ್ಟ್ ಜನ ಹೆಣ್ಣು ಮಕ್ಕಳನ್ನ ಬಲಿ ತೆಗ್ದಿದ್ಯಾ, ಪ್ರತಿ ಒಂದು ರೆಕಾರ್ಡ್ ಕಲೆಕ್ಟ್ ಮಾಡ್ತೀವಿ. ಒಂದ್ ಒಂದು ಸಲ ನನ್ನ ಕೆಣಕಿದ್ರೆ ನಾನ್ ಬುಡ ಸಮೇತ ಇತ್ತು ಅಂತ ಹೆಣ್ಮಗ್ಳು ಸೈಲೆಂಟ್ ಆಗಿ ಕೂತಿಲ್ಲ. ಹೇಳ್ತೀನಲ್ಲ, ಇನ್ನೇನ್ ಕೆಲವೇ ದಿನಗಳಲ್ಲಿ ಅವಂದೇ ಒಂದು ಕೇಸು ರೇಪಿಸ್ಟ್ ನನ್ನ ಮಗ. ಅಂಡ್ ಕೆಲವರೆಲ್ಲ ಮಾತಾಡ್ತೀರಾ ನೀವು, ನಾನು ಈ ರೇಪಿಸ್ಟ್ಗೆ ಸಪೋರ್ಟ್ ಕೊಟ್ಟೆ, ನಾನೇನೋ ಇವಂದು ಸಾಕ್ಷಿ ನಾಶ ಮಾಡಕ್ ಮುಂದೆ ಹೋದೆ. ಅದಲ್ಲ ಸ್ವಾಮಿ, ಅರ್ಥ ಮಾಡ್ಕೊಳ್ಳೋಂತ ಕೆಪಾಸಿಟಿ ಇಟ್ಕೊಳ್ಳಿ. ನಾನ್ ಏನ್ ಹೇಳ್ತಾ ಇದೀನಿ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ನಿಮ್ ಇಷ್ಟ ಬಂದಂಗೆಲ್ಲ ನೀವು ವೈರಲ್ ಮಾಡ್ಕೊಂಡಿರೋದೆಲ್ಲ ಸತ್ಯ ಸತ್ಯತೆಗಳು ಅರ್ಥ ಮಾಡ್ಕೊಳ್ಬೇಕು. ನನಗೆ ಜಾನ್ ಇಪ್ಪತ್ತೆಂಟನೇ ತಾರೀಕ್ ಕರೆ ಮಾಡ್ತಾನೆ, ಒಂದ್ ಹುಡ್ಗ ಸಮಸ್ಯೆ ಆಗಿದೆ ಮಾತಾಡ್ಬೇಕು ನಿಮ್ ಹತ್ರ ಅಂತ. ಈ ಬೋಗ ಏನ್ ದೂರ್ ಕೊಟ್ಟಿದಾನಲ್ಲ ಅಯೋಗ್ಯ, ಕುತ್ಕೊಂಡೆ ಎಲ್ಲ ಯೂಟ್ಯೂಬ್ ಅಲ್ಲಿ ಏನ್ ಇವನಿಗೆ ದೊಣ್ಣೆ ನಾಯಕ ನಾಲ್ಗೆ ಇರೋದ್ ಮಾತಾಡಕ್ ಬರೋದು, ನೆಟ್ಟಗ ಅವ್ರ ಹೆಂಡತಿ ಮಕ್ಕಳನ್ನ ಸಾಕಕ್ ಯೋಗ್ಯತೆ ಇಲ್ದಿದ್ದ ಅಯೋಗ್ಯ ಇವನು ನನ್ನ ಬಗ್ಗೆ ಮಾತಾಡ್ತಾನೆ ಬಂದ್ಬಿಟ್ಟು. ನಾನ್ ಯಾವನ್ಗೂ ಎದ್ರವನಲ್ವೋ, ಯಾವನ್ ಯಾವನೋ ಹೇಳ್ಕೊಂಡ್ ಬರ್ತಾ ಇದಾನಲ್ಲ, ನನ್ ಫ್ರಾಡು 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 ಅಂತ ಫ್ರಾಡ್ ನ ನಂಬ್ಕೊಂಡ್ ಯಾಕೆ ನಮ್ಗೆ ನ್ಯಾಯ ಕೊಡ್ಸಿ ಅಂತ ಬರ್ತೀಯ? ಯಾಕೋ ಬಂದಿದ್ದೆ ನನ್ ಮನೆ ತನಕ? ನಾನ್ ಹೇಳ್ ತಿನ್ನಕ್ ಬಂದಿದ್ದ? ನಮ್ಮನೇಲಿ ಬಂದ್ ನಮ್ಮನೇಲಿ ಊಟ ಮಾಡಿ ಹೋಗಿದ್ದಂತ ಅಲ್ಕ ಬೇಸಿ ನನ್ನ ಮಗ. ನಿನ್ನ ಎಲೆ ಅಡಿಕೆ ಇಟ್ಟಿ ಕರ್ದಿದ್ನ ನಾನು?
ನಮ್ ಹುಡ್ಗಾಗ್ ಏನೋ ಸಮಸ್ಯೆ ಇದೆ, ಯಾರಿಗೋ ನಮಗ್ ಗೊತ್ತಿರೋರ್ಗೆ ಸಮಸ್ಯೆ ಇದೆ ಅಂತ ಹೇಳ್ಕೊಂಡ್ ಬಂದಿದ್ದಂತವ್ ಇವನು. ಬಂದಾದ್ಮೇಲೆ ಎಲ್ಲಾರು ಬಂದಿದ್ದಾರೆ ಮೇಡಮ್, ಫ್ಯಾಮಿಲಿ ಎಲ್ಲಾರು ಸ್ವಲ್ಪ ಮಾತಾಡ್ಬೇಕು. ನಾನ್ ಫಸ್ಟ್ ಹೇಳಿದೀನಿ, ಅವ್ನಿಗೆ ಚೆನ್ನಾಗ್ ಗೊತ್ತು, ನಂದು ಒಂದು ಪ್ರಾಬ್ಲಮ್ ಇದೆ, ತುಂಬಾ ಚೆನ್ನಾಗ್ ಗೊತ್ತು, ಅವ್ರು ಸುದ್ದಿ ಮಾಡಿರೋದೆಲ್ಲಾ ಚೆನ್ನಾಗ್ ಗೊತ್ತಿರೋನ್ ಹೇಳ್ ತಿಂತಾ ಇದ್ದೇನೆ ಅವತ್ತು. ಇವತ್ತು ಅವ್ರು ಹೇಳ್ ಚೆನ್ನಾಗಿದೆ ಅಂದ್ಬಿಟ್ಟು ಅವ್ರದ್ದು ತಿನ್ಕೊಂಡ್ ನಕ್ಕೊಂಡ್ ಇಲ್ಲಿ ಮಾತಾಡಕ್ ಬಂದಿದ್ಯಾ ನೀನು? ಅವತ್ ಗೊತ್ತಿರ್ಲಿಲ್ವಾ ನನ್ ಫ್ರಾಡು ಅಂತ? ನಮ್ಮನೆ ತನಕ ಬಂದು ನಮ್ಮನೇಲಿ ಉಣ್ಬಿಟ್ಟೋದೆ ಅಲ್ವಾ? ಆ ಹಾಕಿದ್ನ ತಿಂದ್ಬಿಟ್ಟೋದೆ ಅಲ್ಲ. ಬೇಸಿ ಯಾವತ್ತು ಹೇಳ್ತೀನಿ ನೋಡು, ನೀನ್ ಕೋಟಿ ಸಂಪಾದನೆ ಮಾಡು, ಒಂದು ಮನೇಲಿ ಒಂದು ಮನೆಯಲ್ಲಿ ಊಟ ಮಾಡಿ ಅವ್ರ ಮನೆಗೆ ಏನಾದ್ರೂ ದ್ರೋಹ ಬಗದೆ ಅಂದ್ರೆ ನೀನ್ ಖಂಡಿತ ಎಲ್ಲೂ ಸಹ ಉದ್ಧಾರ ಆಗೋದಿಲ್ಲ, ಎಲ್ಲೂ ಸಹ ಉದ್ಧಾರ ಆಗೋದಿಲ್ಲ. ಯಾರ್ಯಾರೋ ಇಲ್ಲಿ ಬಂದು ನೆಗೆಟಿವ್ ಕಮೆಂಟ್ ಹಾಕೊಂಡಿದ್ರೆ ನಿಮ್ ಮನೆ ಹೆಣ್ಮಕ್ಳನ್ನ ಎತ್ಕೊಂಡೋಗಿ ಅಡ್ಡ ಇಡ್ರಿ ಅಲ್ಲಿ, ಇಲ್ಲ ನಿಮ್ಮ ಅಪ್ಪ ಅಕ್ಕ ತಂಗಿ ಯಾರಾದ್ರೂ ಇದ್ರೆ ಅಡ್ಡ ಇಡ್ರಿ. ನಾನ್ ಸಾಕ್ಷ್ಯ ಇರೋದಕ್ಕೆ ಮಾತಾಡೋದು, ಕೆಟ್ಟ ಕಮೆಂಟ್ಸ್ ಏನು ಇಲ್ಲ. ಸು ಉಂಡೆ ಯಾರಿದು? ತಿಮ್ಮಪ್ಪನ ಅಪ್ಪ, ನಿಮ್ಮಮ್ಮ ಸು ಅನ್ಸುತ್ತೆ ನಿನ್ ಎತ್ತಿರೋನು, ಅದಕ್ಕೆ ಕಮೆಂಟ್ ಹಾಕಿದ್ದಾರೆ. ಬೊಗಳೋದಕ್ಕೆ ಯಾವನ್ಗೂ ನಾನು ಎಲೆ ಅಡಿಕೆ ಇಟ್ಟಿ ಕಡ್ದಿಲ್ಲ. ಸತ್ಯ ಸತ್ಯತೆ. ಇಪ್ಪತ್ತೆಂಟು ಜಾನ್ವರಿ ಕಾಲ್ ಮಾಡ್ತಾನೆ ಮಾತಾಡ್ಬೇಕು ಅಂತ ಹೇಳಿ ಎಲ್ಲ ಸ್ಟೋರಿ ಹೇಳ್ತಾನೆ ಕೆಲವೊಂದು ಹುಡ್ಗುಂದು. ಆಮೇಲೆ ಅವ್ರು ಬರ್ತಾರೆ ಅಂತ ಹೇಳ್ತಾರೆ, ಸರಿಯಪ್ಪ ಬನ್ನಿ ಅಂತೀನಿ. ಇಪ್ಪತ್ತೊಂಬತ್ತನೇ ತಾರೀಕ್ ಬೆಳಗ್ಗೆನೆ ಕಾಲ್ ಮಾಡ್ತಾನೆ ಆರೂವರೆಗೆ. ಹತ್ತು ಗಂಟೆಗೆ ಲೊಕೇಶನ್ ಕಳ್ಸ್ತೀನಿ, ನಾನ್ ಮನೇಲಿ ಇದೀನಿ ಅಪ್ಪ ಅಂತ ಹೇಳಿ. ಬಂದಿದ್ದಾರೆ ಎಲ್ಲಾರು ಒಂದೊಂದ್ ಬಂದಿದ್ ಒಬ್ನೇ ಆ ಮಗ ಬಂದ್ಬಿಟ್ಟು ಕೇಸ್ ಹೇಳ್ಕೊಂಡು ಅವ್ನ್ ಸ್ಟೋರಿ ಹೇಳ್ದ. ನಾನೇನ ರೇಪಿಸ್ಟ್ ಸಪೋರ್ಟ್ ಮಾಡಿದಲ್ಲ, ಆ ರೇಪಿಸ್ಟ್ ಹೇಳಿದ್ ಸತ್ಯನ ಸುಳ್ಳ ಅಂತ ಹೇಳಿ ಆ ಹುಡುಗಿ ಹತ್ರ ಮಾತಾಡಿದಂತದ್ ನಿಜ ಏನಾಗಿದೆ ಅಂತ ಹೇಳಿ. ಯಾಕಂದ್ರೆ ನಮ್ ದಲಿತರ ಹುಡುಗಿ, ನಮ್ ಹೆಣ್ಣು ಮಗಳು ಏನಾಗಿದೆ ಅಂತ ತಿಳ್ಕೊಳ್ಳೋದು ಒಳ್ಳೇದು. ಈ ಚೆಕ್ ಏನು ಕೊಟ್ಟ, ಚೆಕ್ ಏನು ಕೊಟ್ಟ, ಮನೆ ಡಾಕ್ಯುಮೆಂಟ್ಸ್ ಏನಕ್ ಬಂದಿದೆ ನನ್ನ ಹತ್ರ, ಪ್ರತಿಯೊಂದು ಮಾತಾಡ್ಬೇಕಲ್ವಾ. ಎಲ್ಲವನ್ನು ಕಾನೂನಲ್ಲಿ ನಾನ್ ಕೊಡೋಂತ ಹೆಚ್ಚು ಕೆಲವ್ರು ಗೊತ್ತಿದೆ, ನಾನ್ ಕೊಟ್ನಂದ್ರೆ ಇವನು ಜೀವನ ಪೂರ್ತಿ ಬೀದಿ ಬಿಕಾರಿ ಆಗ್ತಾನೆ. ಸೌಜನ್ಯ ವಿರೋಧಿಗಳು ಕೆಲವೊಬ್ರಿಗೆ ಅವ್ರಿಗೆ ಬಾಯಿಗೆ ಸಕ್ಕರೆ ಬಿದ್ದಿದೆ ಮಾತಾಡ್ತಾ ಇದೀರಾ. ಯಾವ್ದಕ್ಕೂ ಎದ್ರೋಳಲ್ಲ, ಎದುರ್ಸೋಳು ನಾನು. ಇಲ್ಲಿ ಏನ್ ನಡೀತಾ ಇದೆ, ಯಾರ್ ಗಿಮ್ಮಿಕ್ಕು, ಯಾರ್ ಪ್ಲಾನು, ಇದೇ ಬೇಸಿ ಏನ್ ಇವತ್ ಮಾತಾಡ್ತಾ ಇದಾನಲ್ಲ, ಇದೇ ಫ್ಯಾಮಿಲಿ ತಿನ್ನ ಕೂಟ ಇಲ್ದಿರ ನೀನ್ ಹೆಂಡತಿ ಮಕ್ಕಳನ್ನ ಬೀದಿದಲ್ಲಿ ಬಿಟ್ಟು ನಿನ್ನ ಮಕ್ಳಿಗೊಂದ್ ಚಾಕ್ಲೇಟ್ ಕೊಡ್ಸಕ್ ಯೋಗ್ಯತೆ ಇಲ್ದಿರ, ಓದ್ಸಕ್ ಯೋಗ್ಯತೆ ಇಲ್ದಿರ, ಕಂಡವ್ರ ಹುಡ್ಗಿರ್ ಜೊತೆ ರಾಸಲೀಲೆ ಆಡ್ಕೊಂಡು ಎಲ್ಲೋ ರೂಮ್ ಮಾಡ್ಕೊಂಡ್ ಬಿತ್ಕೊಂಡು ರೇಪ್ ಕೇಸ್ ಹಾಕೊಂಡ್ ಬಂದೆಲ್ಲರ ಮಗನೇ ನೀನು, ನಿನ್ ಸಂಸಾರಿನ. ಇನ್ನೊಂದ್ ಹೆಣ್ಣು ಮಗು ಬಗ್ಗೆ ತೇಜೋದೆ ಮಾಡ್ತೀಯಲ್ಲ. ಏಯ್, ನನ್ ಮಂತ್ಲಿ ಖರ್ಚು ಏನ್ ಗೊತ್ತೇನ, ಯಾವ ಯಾವ ಕಮೆಂಟ್ ಆಗ್ತಿರಲ್ಲ, ನಿನ್ ಮೇಕಪ್ ಎಷ್ಟು, ನಿನ್ ಹೇರ್ ಸ್ಟೈಲ್ ಎಷ್ಟು, ನಿನ್ ಕಾರ್ದ್ ಎಷ್ಟು ಅಂತ ಹೇಳಿ. ಯಾರ್ದು ದೊರೋಡೆ ಮಾಡ್ತಾ ಇಲ್ಲಪ್ಪ, ಕಣ್ಣಿಲ್ವಾ ಬಾಯಿಲ್ವಾ ಕಿವಿ ಇಲ್ವಾ ದುಡಿಯೋದಕ್ ನನಗೆ ಏನಿಲ್ಲ ಅನ್ಬಿಟ್ಟು ನನ್ನನ್ ಪ್ರಶ್ನೆ ಮಾಡಕ್ ಬರ್ತೀರಲ್ವಾ. ಇವತ್ ಯಾರೆಲ್ಲ ಪ್ರಶ್ನೆ ಮಾಡ್ತಾ ಇದ್ದೀರಲ್ವಾ, ಎಲ್ಲಾರು ನನ್ನ ಕೈಯಿಂದ ತಿಂದಿರೋ ಅಂತ ಬೋ ಮಕ್ಳೇ, ಸುವರ್ಣನ ಮಕ್ಳೇ. ಯಾರಿಗೂ ಎದುರ್ಕೊಂಡ್ ಕುತ್ಕೊಳ್ಳೋ ಅಂತದ್ ಏನು ಇಲ್ಲ. ಇಲ್ಲಿ ಯಾವ ಸಾಕ್ಷಿ ನಾಶ ಮಾಡೋದಲ್ಲ. ಈ ರೇಪಿಸ್ಟ್ ಹೇಳ್ತಾ ಇರೋದ್ ಸತ್ಯನಾ, ಹುಡ್ಗಿ ಹೇಳ್ತಾ ಇರೋದ್ ಸತ್ಯ, ಪ್ರತಿಯೊಂದು ಇವಾಗ ಕೋರ್ಟ್ ಮೂಲಕ ತಂದಿದ್ದೀನಿ. ಏನ್ ಇವ್ನ್ ಕೇಸ್ ಹಾಕಿದಾನಲ್ಲ, ಸುಳ್ಳು ಕೇಸು, ಜೀವದ ಬೆದರಿಕೆ ಅಂತ ಅವನ್ಗೆ. ಜೀವದ ಬೆದರಿಕೆ ಅವ್ನ್ ಯಾಕಪ್ಪ ಲೈವಲ್ ಬಂದ್ ಮಾತಾಡ್ತೀಯ ಮಗನೇ ನೀನು? ಜೀವದ ಬೆದರಿಕೆ ಇರೋದು ಇನ್ನೆಷ್ಟ್ ಜನ ಹೆಣ್ಮಕ್ಳನ್ನ ಹಾಳ್ ಮಾಡಿದ್ಯಾ? ನಾನೆಲ್ಲ ಮಾತಾಡಿದ್ ಇನ್ನೇನ್ ಕೆಲವೇ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ಸತ್ಯ ಸತ್ಯತೆ ಯಾವ ಮಾಧ್ಯಮಗಳಲ್ಲೆಲ್ಲ ಪ್ರಸಾರ ಮಾಡ್ತು.
ಯಾವ ಮಾಧ್ಯಮಗಳೆಲ್ಲ ನನ್ನ ತೇಜೋವಧೆ ಮಾಡ್ತು, ತೇಜೋವಧೆ ಅದ್ ನನಗಾಗಿಲ್ಲ, ಯಾಕಂದ್ರೆ ನಿಮ್ಗೆ ಅದು ಹೊಟ್ಟೆ ಪಾಡು, ಏನು ಮಾಡಕ್ಕಾಗಲ್ಲ. ಮಾಧ್ಯಮದವ್ರಿಗೆ ಅದು ಹೊಟ್ಟೆ ಪಾಡು, ಹೊಟ್ಟೆ ತುಂಬಿಸ್ಕೊಳ್ತೀರಾ. ನನಗ್ ಸೌಜನ್ಯ ಅನ್ನೋ ಹೆಸರು ಹೊಟ್ಟೆ ಪಾಡಲ್ಲ. ಮೂರ್ ಲಕ್ಷ ನನಗ್ ದೊಡ್ಡ ವಿಚಾರನೇ ಅಲ್ಲ ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ, ಆಯ್ತಾ? ಆ ಮೂರ್ ಲಕ್ಷ ಕೊಟ್ಟಿದಾನ ಕೊಟ್ಟಿಲ್ವೋ, ಏನು ಕೊಟ್ಟ ಏನಾಯ್ತು ಅನ್ನೋಂಥದ್ದು ತಿಳ್ಕೊಂತ ಪೇಷನ್ಸ್ ಇದೆ. ಮೂರ್ ಲಕ್ಷ ಅಲ್ಲ, ಸ್ಪಾಟ್ ಅಲ್ಲಿ ಹತ್ತು ಲಕ್ಷ ಇಡ್ತೀನಿ. ಈಗ್ಲೇ ಸ್ಪಾಟ್ ಅಲ್ಲಿ ಹತ್ತು ಲಕ್ಷ ಇಡೋ ಕೆಪಾಸಿಟಿ ನನಗಿದೆ. ಹತ್ತು ಲಕ್ಷ ಅಲ್ಲ, ಐವತ್ ಲಕ್ಷ ಇಡೋ ಕೆಪಾಸಿಟಿನೂ ನನಗಿದೆ. ಆದ್ರೆ ಸತ್ಯ ಮಾತಾಡ್ದಿರೋ ಸುಳ್ಳು ನಾಲ್ಗೆ ಹರಿದು ಬಿಟ್ಟು ಹೋಗ್ತಾ ಇದ್ರೆ ಆ ನಾಲ್ಗೆನ್ ಕಟ್ ಮಾಡೋಂಥದ್ದು ನನಗ್ ಗೊತ್ತಿದೆ, ತುಂಬಾ ಚೆನ್ನಾಗ್ ಗೊತ್ತಿದೆ. ಮುಟ್ ನೋಡ್ಕೊಳ್ಬೇಕು ಅವನು. ನನ್ ಕೊಡೋ ಪ್ರತಿ ಒಂದ್ ಏಟ್ ಏನಿವಾಗ ಅವನೊಂದ್ ಚಿಕ್ಕ ಕಂಪ್ಲೇಂಟ್ ಹಾಕಿದಾನೆ, ನಾನ್ ಕೊಡೋಂತ ಒಂದೇ ಒಂದು ಕಂಪ್ಲೇಂಟ್, ಒಂದೇ ಒಂದು ಕಾನೂನಿನ ಏಟು ಅವನ ಜೀವನ ಪೂರ್ತಿ ಬಿಕಾರಿ ಆಗಿ ಬೀದಿ ಬೀದಿಗಳಲ್ಲಿ ಅಲಿಯುವಂತ ಪರಿಸ್ಥಿತಿ ಬಂದೇ ಬರುತ್ತೆ. ಇಲ್ಲಿ ಸೌಜನ್ಯ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ದೆ, ನಾನ್ ಮೋಸ ಮಾಡ್ದೆ, ಅವೆಲ್ಲ ಇಲ್ವೇ ಇಲ್ಲ, ಆಯ್ತಾ? ಪೊಲೀಸ್ ಅವ್ರು ರುಬ್ಬೋದಕ್ಕೆ ಪೊಲೀಸ್ ಅವ್ರಿಗೇನ್ ನಾನೇನು ಬೇರೆ ತಲೆ ಹಿಡಿಯೋ ಕೆಲ್ಸ ಮಾಡಿಲ್ಲ. ಪೊಲೀಸ್ ಅವ್ರ ಮೇಲೆ ಹ್ಯೂಮನ್ ರೈಟ್ಸ್ ಕಂಪ್ಲೇಂಟ್ ಇವತ್ತು ಹಾಕಿದೀನಿ. ನಾನೇನ್ ಸುಮ್ನೆ ಕುತ್ಕೊಳ್ಳಲ್ಲ, ಕಾನೂನಿನ ಅರಿವು ನನಗಿದೆ. ಬೇಕಂದ್ರೆ ನೀವು ಹೋಗಿ ಅವಂದು ಅವ್ರ ಹೆಂಡತಿ ಮಕ್ಕಳು ಯಾರ ಅವ್ನ್ ಸಪೋರ್ಟ್ ಮಾಡ್ಕೊಂಡಿರ್ತೀರಲ್ವಾ? ಸತ್ಯ ಹೇಳೋದಕ್ಕೆ ನನಗೇನ್ ಭಯ ಇದೆ? ಅವನ ಕುತ್ಕೊಂಡು ಎಲ್ಲಾ ಕಡೆ ವೈರಲ್ ಮಾಡ್ಕೊಂಡಿರ್ತಾನಲ್ಲ. ಇನ್ ಇವನು ಬೆಂಗಳೂರಲ್ಲಿ ಒಬ್ಬ ಇದ್ದಾನೆ, ಯಾರು ಗಂಡು ಪಿ ಮೂರ್ತಿ. ಏನು ಐವತ್ತು ಕಂಪ್ಲೇಂಟ್ ನನ್ ಮೇಲೆ ಇದೆ ಅಂತೆ. ಆ ರೌಡಿ ಹೇಳ್ತಾನೆ ಐವತ್ತಕ್ಕೂ ಹೆಚ್ಚು ಕಂಪ್ಲೇಂಟ್ ಇದೆ, ರೌಡಿ ಶೀಟರ್ ಓಪನ್ ಮಾಡಿ ಅಂತ ಹೇಳಿ. ಹತ್ತು ಎಫ್ ಐ ಆರ್ ಕಾಪಿ ನಿಮ್ಮ ಅಪ್ಪಂಗೆ ನೀನ್ ಹುಟ್ಟಿದ್ರೆ, ನಿಮ್ಮ ಅಪ್ಪ ಕರೆಕ್ಟ್ ಆಗಿ ನಿಮ್ಮ ಅಮ್ಮನ್ಗೆ ನಿನ್ನ ಹುಟ್ಸಿದ್ರೆ, ನಿನ್ ಪತಿವ್ರತೆ ಮಗನೇ ಆಗಿದ್ರೆ, ನಿನ್ ಗಂಡ್ಸೇ ಆಗಿದ್ರೆ, ಇಲ್ಲ ಸಾಯೋವರ್ಗು ನಿನ್ನ ನನ್ ಗಂಡ್ಸ್ ಅಂತ ಕರಿಬಾರ್ದು ಅಂತ ಇದ್ರೆ ಹತ್ತು ಎಫ್ ಐ ಆರ್ ಕಾಪಿ ಹಾಕೋಲ್ಲ. ಈ ಗಂಡ್ಸು ಮಗನೇ ಕುತ್ಕೊಂಡು ಎಲ್ಲೋ ಕುತ್ಕೊಂಡು ನಾಯಿ ಬೊಗಳ್ತಾ ಇದೆ ಅನ್ನೋದಲ್ಲ. ನಾಯಿ ಕಾಳ ಭೈರವ, ನಾಯಿ ಗೋಲ್ಸಕ್ಕಲ್ಲ. ನಾಯಿ ಗೋಲ್ಸೋನು ಏನಾಗ್ತಿ ಅಂದ್ರೆ ನಾಯಿ ಪಾಡು ಇನ್ನೊಬ್ಬರು ಫ್ಯಾಮಿಲಿನ ಇಟ್ಕೊಂಡ್ ತಲೆ ಇಟ್ಕೊಂಡ್ ಬದುಕ್ತಾರೋ ಅಂತ ನನ್ನ ಮಗ ಪಿ ಮೂರ್ತಿ. ನೀನ್ ಯಾರ್ ಎದೆ ಮೇಲೆ ಚಪ್ಪಡಿ ಹಾಕಿ ಮನೆ ಕಡ್ದೆ, ಯಾವ ರಾಮನಗರದಲ್ಲಿ ಕಾರ್ನರ್ ಸೈಟ್ ಕೊಡ್ತೀನಿ ಕಾರ್ನರ್ ಸೈಟ್ ಕೊಡ್ತೀನಿ ಅಂತ ನೂರ ಇಪ್ಪತ್ ಮಂದಿಗೆ ತಲೆ ಮೇಲೆ ಇಟ್ಟಿದ್ಯಾ? ನನ್ನ ಮತ್ತೆ ಕೆಣಕಿರುವಂತ ಮಕ್ಳು ನಿಮ್ಮ ಜೀವನ ಪೂರ್ತಿ ಹೆಜ್ಜೆ ಹೆಜ್ಜೆಗೂ ನರ್ಲಿ ನರ್ಲಿ ಸಾಯೋ ತರ ಮಾಡುವಂತದ್ ಇದೇ ಸಂಧ್ಯಾ. ಮಾಡೇ ಮಾಡ್ತಾಳೆ. ಸುಮ್ನೆ ಕುತ್ಕೊಳ್ಳೋಂತ ಹೆಣ್ಮಕ್ಳೆಲ್ಲ ಇನ್ನು ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ. ಡಿ ಪಿ ಎಲ್ಲೋ ಹಾಕೊಂಡ್ ಕುತ್ಕೊಳ್ಳೋದಲ್ಲ, ಫೇಕ್ ಡಿ ಪಿ ಹಾಕೊಂಡು ಫೇಕ್ ಐಡಿಯಿಂದ ಕಮೆಂಟ್ ಮಾಡೋದಲ್ಲ. ಧೈರ್ಯ ಇದ್ರೆ ನನ್ ನಂಬರ್ ಅಲ್ಲೇ ಇದೆ, ಧೈರ್ಯ ಇದ್ರೆ ಬನ್ರಿ. ಎಲ್ಲೆಲ್ಲ ವಾಟ್ಸಪ್ ಅಲ್ಲಿ ಶೇರ್ ಮಾಡ್ತಾನಲ್ಲ ಮುತ್ತುರಾಜ್ ಬೋಗ, ಫೇಸ್ಬುಕ್ ಅಲ್ಲಿ ಏನು ಹಾಕಲ್ಲ, ವಾಟ್ಸಪ್ ಅಲ್ಲಿ ಎಲ್ಲಾರ್ಗು ಶೇರ್ ಮಾಡ್ತಾನಲ್ವಾ. ಭಯನಾ? ಭಯ ಪಟ್ಟಿ ಓಡೋಗ್ಬಿಟ್ಟಿದೀನ? ನಾನೇ ಬಂದಿದ್ದೀನಲ್ಲ ಕೋರ್ಟ್ಗೆ, ನಾನೇ ಕೋರ್ಟಿಗೆ ಬಂದಿದ್ದೀನಲ್ವಾ, ಭಯಪಟ್ಟು ಓಡೋಗಿದ್ದೀನಾ? ಭಯಪಟ್ಟು ಓಡೋಗೋದಕ್ಕೆ ಕಾನೂನು ತುಂಬಾ ನೋಡಿದೀನಿ, ಕ್ರಿಮಿನಲ್ ಕೇಸಸ್ ನೋಡಿದೀನಿ. ಇದ್ಯಾವ್ ದೊಡ್ಡದು?
ಪೊಲೀಸ್ ಅವರು ನಾನ್ ತಪ್ಪು ಮಾಡಿದ್ರು ಸುಮ್ನೆ ಬಿಡಲ್ಲ. ಆದ್ರೆ ಈ ಬೋ ಮಗ ಇವನ್ಗಿರೋ ತೇವ್ಲಿಗೆ, ಇವನ್ಗಿರೋ ಹುಚ್ಚಾಟಕ್ಕೆ, ಈ ರೇಪಿಸ್ಟ್ಗೆ ಕುತ್ಕೊಂಡಿರೋ ಜಾಗದಲ್ಲಿ ಫ್ರಾಡು. ಏಯ್, ನನ್ ಫ್ರಾಡೆ, ಆದ್ರೆ ನಿನ್ನಂತ ರೇಪಿಸ್ಟ್ ಅಂತ ನಾನಲ್ವಾ? ನನ್ ಫ್ರಾಡೆ. ನಾನ್ ದುಡ್ಡು ಮಾಡ್ತೀನೋ, ನಾನ್ ದುಡ್ಡು ಮಾಡಲ್ಲ ಅಂತಲ್ಲ, ನಾನ್ ದುಡ್ಡು ಮಾಡೇ ಮಾಡ್ತೀನೋ, ಡೆಫಿನೆಟ್ಲಿ ನಾನ್ ದುಡ್ಡು ಮಾಡ್ತೀನಿ. ರಾಜಕಾರಣಿಗಳು ಒಂಥರ ದುಡ್ಡು ಮಾಡ್ತಾರೆ, ಆ ರಾಜಕಾರಣಿಗಳು ಒಂಥರ ದುಡ್ಡು ಮಾಡ್ತಾರೆ, ಬಿಸ್ನೆಸ್ ಮ್ಯಾನ್ ಒಂಥರ ದುಡ್ಡು ಮಾಡ್ತಾರೆ, ಹೋರಾಟಗಾರರು ಒಂಥರ ದುಡ್ಡು ಮಾಡ್ತಾರೆ, ಎಲ್ಲಾರು ಒಂಥರ. ನಾನ್ ದುಡ್ಡು ಮಾಡೇ ಮಾಡ್ತೀನಿ. ಆದ್ರೆ ಯಾರತ್ರನೂ ಹೋಗಿ ದೇಹನ್ ಮಾರ್ಕೊಂಡು, ದೇಹನ ಹಂಚ್ಕೊಂಡು, ಇಲ್ಲ ಯಾರನ್ನ ತಲೆ ಹಿಡ್ದು ತಲೆ ಒಡ್ದು ಬೇರೆ ಬೇರೆ ರೀತಿಯಲ್ಲಿ ದುಡ್ಡು ಮಾಡಲ್ವ? ನೀಯತ್ತ ದುಡ್ಡು ಮಾಡ್ತೀನಿ, ದುಡ್ಡು ಈಗ್ಲೂ ಮಾಡ್ತೀನಿ, ಮುಂದಕ್ಕೂ ಮಾಡ್ತೀನಿ. ಕೇಳಕ್ ನೀವ್ ಯಾವ ದೊಣ್ಣೆ ನಾಯಕರು? ಹೆಂಗ್ ಮಾಡ್ತೀಯ, ಏನ್ ಮಾಡ್ತೀಯಾ, ಎಲ್ ಬರುತ್ತೆ ನಿಂಗ್ ದುಡ್ಡು, ನೀನ್ ಏನ್ ಮೇಕಪ್ ಹಾಕ್ತೀಯಾ, ನೀವ್ ಯಾರ ಬೋ ಮಕ್ಳು ಅದೆಲ್ಲ ಪ್ರಶ್ನೆ ಮಾಡೋದಕ್ಕೆ? ಯಾವಂದ್ರು ನೀವೆಲ್ಲ ಪ್ರಶ್ನೆ ಮಾಡೋದಕ್ಕೆ? ಕೆಟ್ಟ ಕೆಟ್ಟ ಮೆಸೇಜ್ ಹಾಕೊಂಡ್ ಕೂತಿರ್ತೀರಲ್ವಾ ನೀವ್? ಯಾರೋ ಫೇಕ್ ಐಡಿಯಿಂದ ಹಾಕೋ ಕೆಟ್ಟ ಮೆಸೇಜ್ ನಾನು ಹೇಳ್ತೀನಲ್ಲ, ಎಲ್ಲೋ ಕುತ್ಕೊಂಡು ಡಾರ್ ಸುಳೆ ಅಮ್ಮನ್ ಅಕ್ಕನ್ ಮತ್ತೊಂದು ಎಲ್ಲ ಹಾಕ್ತಿರಲ್ಲ, ಅದ್ ಅಲ್ಲಿ ಕುತ್ಕೊಂಡ್ ಹಾಕ್ತೀರ. ಯಾಕಂದ್ರೆ ನೀವು ಹುಟ್ಟಿರೋದೇ ಡಾರ್ಗಳಿಗೆ, ನೀವು ಹುಟ್ಟಿರೋದೇ ಆ ಗಳಿಗೆ. ಧೈರ್ಯ ಇತ್ತಂದ್ರೆ ನನ್ ಮುಂದೆ ಬಂದ್ ನಿಂತ್ಕೊಳ್ರಿ, ನನ್ ಮುಂದೆ ಬಂದ್ ನಿಂತ್ಕೊಳ್ರಿ ಸಾಕು. ಯಾಕಂದ್ರೆ ರಿಯಲ್ ಫೇಸ್ ಇನ್ನು ನೋಡಿಲ್ಲ ನೀವು. ಮುಂದೆ ಬಂದ್ ನಿಂತ್ಕೊಳ್ರಿ, ತೋರಿಸ್ತೀನಿ ರಿಯಲ್ ಫೇಸ್ ಏನಂತ. ಎಲ್ಲೋ ಕುತ್ಕೊಂಡ್ ಕಮೆಂಟ್ ಹಾಕೋದಲ್ಲ. ಸೊ ಯಾವನೊಬ್ಬ ಬೋಗ ಕಂಪ್ಲೇಂಟ್ ಕೊಟ್ಟವನೆ, ಅವ್ನ್ ಕಂಪ್ಲೇಂಟ್ ಕೊಟ್ಟಿರೋ ದೊಡ್ಡ ವಿಚಾರನೇ ಅಲ್ಲ. ಕಂಪ್ಲೇಂಟ್ಗೆ ಉತ್ತರ ಅಲ್ಲಿ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಅವ್ನ್ ಕೊಟ್ಟಿರೋದೇ ದಾಖಲೆ ಕೊಡ್ಲೇಬೇಕಲ್ಲ, ಅವನು ದಾಖಲೆ ಕೊಡ್ಲೇಬೇಕು, ಪ್ರೂಫ್ ಕೊಡ್ಲೇಬೇಕು. ಬಟ್ ನಾನ್ ಹಾಕುವಂತ ಕಂಪ್ಲೇಂಟು, ನಾನ್ ಕೊಡೋ ಅಂತ ಹೇಟು, ಕಾನೂನಿನ ಹೇಟು, ಅವನ ಜೀವನ ಪೂರ್ತಿ ಅವನು ಸಾಧ್ಯನೇ ಇಲ್ಲ ಇದ್ದೊಳಗೆ, ಸಾಧ್ಯನೇ ಇಲ್ಲ ಬದುಕೋದಕ್ಕೆ. Because ನನ್ನ ಡೈರೆಕ್ಟ್ ಆಗಿ ಟಾರ್ಗೆಟ್ ಮಾಡಿದ್ರೆ ಪರವಾಗಿಲ್ಲ, ಸೌಜನ್ಯ ಹೆಲ್ಪ್ ಲೈನ್ ಅನ್ನುವಂಥ ತಂದು ಏನೋ ಹೇಳ್ತಾನಲ್ಲ, ಸೌಜನ್ಯ ಹೆಲ್ಪ್ ಲೈನ್ ಯಾವಾಗ ಹೇಳಿದ್ದೆ ನಿನಗೆ? ಅವ್ನ್ ನಂಗೊಂದ್ ಮೂರ್ನಾಲ್ಕು ವರ್ಷದಿಂದ ಪರಿಚಯ ಇದ್ದಾನೆ ಅನ್ಸುತ್ತೆ. ಕಾಲ್ ಮಾಡಿ ಮಾತಾಡ್ತಾನೆ, ಅವ್ನು ಹಾಡು ಹೇಳೋಗೆಲ್ಲ, ಓ ಸಂದೀಪ್ ಪವಿತ್ರ ಅವ್ರು ನೋಡ್ತಾ ಇದಾರೆ ನಮ್ ಲೈವ್, ನಾನ್ ಹೇಳಿದ್ನೇನೋ ನಿನಗ್ ನೋಡು ಅಂತ ಹೇಳಿ ಮಾತಾಡು ನನ್ನ ಹೆಸರು ಅಂತ ಹೇಳ್ಬಿಟ್ಟು ಮಗನೇ ಮಾತಾಡಿದ್ ನೀನು, ಕಾಲ್ ಮಾಡಿದ್ ನೀನು, ಅಲ್ಲಿಂದ ಬೆಂಗಳೂರಲ್ಲಿ ತಲೆ ಹಿಡ್ಕಕ್ ಸಂಪರ್ಕ ಮಾಡಿದ್ದು, ಯಾವ್ಯಾವ ತರ ಎಫ್ I R ಹಾಕ್ಬೇಕು ಎಲ್ಲ ಮಾಡಿದ್ದು. ಇವ್ನಿರೋದ್ ಮಂಗ್ಳೂರಲ್ಲಿ, ತಗೊಂಬಂದ್ ಅದ್ ಯಾವ್ದೋ ಒಂದ್ ಕಟ್ಟೆದಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಹಾಕಿದಾನೆ. ಏನಾಯ್ತಪ್ಪ, ಕಂಪ್ಲೇಂಟ್ ಆಗೋಯ್ತು, ಎದುರ್ ಬಿಟ್ನಾ? ಎದುರ್ ಬಿಟ್ನಾ? ಕಾನೂನ್ ಎಲ್ಲಾರ್ಗೂ ಗೊತ್ತಿದೆ, ನನಗ್ ತುಂಬಾ ಚೆನ್ನಾಗ್ ಗೊತ್ತಿದೆ ಯಾವ ತರ ಯುಟಿಲೈಸ್ ಮಾಡ್ಕೊಳ್ಬೇಕು ಅಂತ ಹೇಳಿ. ಭಗವಂತ ಇದ್ದಾನೆ, ಎಲ್ಲದಕ್ಕೂ ಉತ್ತರ ಕೊಡ್ತಾನೆ. ಉಪ್ಪು ತಿಂದೋ ನೀರ್ ಕುಡಿಲೇಬೇಕು. ನಾನು ಹೇಳ್ತೀನಲ್ಲ, ದುಡ್ಡು ಮಾಡ್ಬೇಕಾ, ದುಡ್ಡು ಮಾಡ್ತೀನಿ, ಸೌಜನ್ಯ ಹೆಸ್ರಲ್ಲ. ನಾನೇ ಬೇಕಂದ್ರೆ ಯಾರಿಗ್ ಬೇಕಂದ್ರೆ ದುಡ್ಡು ಕೊಡ್ತೀನಿ. ಕೆಪಾಸಿಟಿ ದೇವ್ರು ನನಗ್ ಕೊಟ್ಟಿದ್ದಾನೆ, ಅದನ್ನ ಇಟ್ಕೊಂಡು ಏನ್ ಟ್ರೋಲ್ ಪೇಜಸ್ ಅಲ್ಲಿ ಟ್ರೋಲು news, ಅವ್ರ ಪಾಪ ಹೊಟ್ಟೆ ಪಾಡು ಸಂಬಳ ಕೊಡ್ಬೇಕು ತಿಂಗ್ಳಾಯ್ತಂದ್ರೆ ಏನ್ ಮಾಡ್ತಾರೆ ಅವ್ರು? ಮಾಡ್ಕೊಳ್ಳಿ ಬಿಡಿ, ಹೆಂಗೋ ಒಳ್ಳೇದು ಕೆಟ್ಟದ. ನಾನು ಯಾವಾಗೂ ಹೇಳ್ತೀನಲ್ಲ, ಪಾಸಿಟಿವ್ ನೆಗೆಟಿವ್ ಅಂತ ದೇವ್ರನ್ನೇ ಟ್ರೋಲ್ ಮಾಡ್ದಿರ ಬಿಡೋದಿಲ್ಲ, ದೇವ್ರನ್ನೇ ಟ್ರೋಲ್ ಮಾಡ್ದಿರ ಬಿಡೋದಿಲ್ಲ. ಎಷ್ಟೇ ಶಕ್ತಿ ದೇವತೆಗಳಿದ್ರೇನೆ ದೇವಸ್ಥಾನಗಳ ಮೇಲೇನೆ ಕೇಸಸ್ ಇರುತ್ತೆ. ಇನ್ ನಾನ್ ಯಾವ ಲೆಕ್ಕ? ಅವ್ನ್ ಹೇಳಿದಾನಲ್ಲ, ಪಿ ಮೂರ್ತಿ ಐವತ್ತಕ್ಕೂ ಹೆಚ್ಚು ಕೇಸ್ ಇದೆ, ಮತ್ತೆ ನಾಯಿ ಬೊಗಳ್ತಾ ಇದೆ, ಏನೋ ಮಾಡ್ತೀನಿ ಅಂತ. ಗಟ್ಟು ನಾನ್ ಇವಾಗೂ ಹೇಳ್ತೀನಿ, ಪಿ ಮೂರ್ತಿ ಗಟ್ಟು ಮಗನೇ, ನಿಮ್ಮ ಅಪ್ಪನಿಗೆ ನೀನ್ ಹುಟ್ಟಿದ್ರೆ, ನಿಮ್ಮ ಅಮ್ಮನೇ ನಿನ್ನ ಎತ್ತಿದ್ರೆ, ನಿನ್ ಗಂಡು ಮಗ ಅಲ್ಲ ಅಂದ್ರೆ, ನಿನ್ ಶ ಅಲ್ಲ ಅಂದ್ರೆ, ನಿನ್ ಗಂಡ ನನ್ ಮಗ ಅಲ್ಲ ಅಂದ್ರೆ, ನೀನ್ ಐವತ್ತು ಎಫ್ ಐ ಆರ್ ಕಾಪಿ ನೀನ್ ಹಾಕ್ಬೇಕು ಇಪ್ಪತ್ನಾಲ್ಕು ಗಂಟೆ ಒಳಗೆ. ನೀನು ಆವತ್ತೇ ಒಂದ್ಸಲ ಒಂದ್ ವರ್ಷದ ಮುಂಚೆ ಎರಡು ಗಂಟೆಯಲ್ಲಿ ಯಾವ್ದೋ ಸರ್ಜಾಪುರ್ ಸ್ಟೇಷನ್ ಅಲ್ಲಿ ವೇಶ್ಯವಾಟಿಕೆ ಎಳ್ಕೊಂಡು ಹೋಗ್ಬಿಟ್ರು ಅಂತ ಹೇಳಿದಂತ ಗಂಡು ಮಗ ಇವತ್ತವರೆಗೂ ಎಫ್ ಐ ಆರ್ ಕಾಪಿ ಹಾಕಿಲ್ಲ. ನಾನು ಆ ಇನ್ಸ್ಪೆಕ್ಟರ್ ಕಾಲ್ ಮಾಡಿ ಕೇಳಿದೆ, ಯಾವಾಗಪ್ಪ ಕರ್ಕೊಂಡೋದ್ರಿ ನೀವು ಅಂತ ಹೇಳಿ. ಸೊ ಈಗ್ಲೂ ಹೇಳ್ತೀನಿ, ಈ ವಿಡಿಯೋ ಮೂಲಕ ಗಂಡು ಮಗ ಪಿ ಮೂರ್ತಿಗೆ ಹೇಳ್ತೀನಿ, ಇಪ್ಪತ್ನಾಲ್ಕು ಗಂಟೆ ಟೈಮು, ಐವತ್ತು ಎಫ್ ಐ ಆರ್ ಕಾಪಿ ನೀನ್ ಹಾಕ್ಬೇಕು. ನೀನ್ ಹಾಕಿಲ್ಲ ಅಂದ್ರೆ ನೀನ್ ಗಂಡು ಗಂಡು ಮಗ ಅಂತಾನೆ ನಾನೇ ನಿನಗ್ ನೇಮ್ ಬೋರ್ಡ್ ಕೊಡ್ತೀನಿ. ಯಾಕಂದ್ರೆ ನೀನು ನಮ್ಮ ದಲಿತರ ಅಂತ ಹೇಳ್ಕೊಂಡು, ನಾವು ದಲಿತ ಹೆಣ್ಮಕ್ಳೇ, ಆದ್ರೆ ನಮ್ಮ ಅಂಬೇಡ್ಕರ್ನ ಮುಂದೆ ಇಟ್ಕೊಂಡು, ಅಂಬೇಡ್ಕರ್ ಸಂಘಟನೆ ಮುಂದೆ ಇಟ್ಕೊಂಡು ಎಲ್ಲಾರ ಎದೆ ಮೇಲೆ ಚಪ್ಪಡಿ ಕಾಲಾಕಿ ಬದುಕ್ತಾ ಇರುವಂತ ಬರ್ಗೆಟ್ ಮಗ ನನ್ನ ಬಗ್ಗೆ ಮಾತಾಡ್ತೀಯ? ಏನ ವಿಡಿಯೋಗಳು ಶೇರ್ ಮಾಡ್ಕೊಂಡು ಹಾಕೊಂಡಿದ್ದೆ, ಹತ್ತಿಸ್ತೀನಿ ಇರೋ ಕೋರ್ಟ್ ಮೆಟ್ಲು ಗೊತ್ತಾಗತ್ತೆ ನೀನಾ ನಾನಾ ಅಂತ ಹೇಳಿ. ನಿಮ್ಗೆ ಏನ್ ಗೊತ್ತಾ, ಸಂಸಾರಗಳು ನೋಡ್ದು ಎಲ್ಲಾರ್ಗು ತಂದಿಟ್ಟು ಎಲ್ಲಾರ ಎದೆ ಮೇಲೆ ನಿಂತ್ಕೊಂಡ್ ಬದುಕೋ ಅಂತ ತಿರ್ಬೋಕಿ ನನ್ ಮಗ. ಅಷ್ಟ ತೇವ್ಲಿತ್ತಂದ್ರೆ ನೀನ್ ಹೆಂಡತಿ ಮಕ್ಕಳನ್ನ ಅವ್ನ್ಗೆ ಅಡ್ಡ ಇಟ್ಬಿಡು. ಯಾರ್ಗೇಳು ಮುಂದೆ ಇಟ್ಕೊಂಡು ನಿನ್ ಮನೇಲಿ ಹನ್ನೊಂದುವರೆ ಆದ್ರೆ ಕುತ್ಕೊಂಡ್ ಮಾತಾಡ್ತಾ ಇರ್ತಿಲ್ಲ, ಅಡ್ಡ ಇಟ್ಬಿಡು. ಇವತ್ ನಾಳೆ ನಿನ್ ಮಗಳಿಗೂ ಕಣ್ಣಾಕ್ತಾನೆ, ನಾಳೆ ಎರಡನೇ ಹೆಂಡ್ತಿನೋ ಮೂರನೇ ಹೆಂಡ್ತಿನೋ ಇಲ್ಲ ವಿಕ್ಟೋರಿಯಾದಲ್ಲಿ ಇರೋಳ್ನ ಇಲ್ಲ ವಾಣಿವಿಲಾಸ್ ಇರೋಳ್ನ ಎಳ್ಕೊಂಡ್ ಹೋಗ್ತಾನೆ ಇರು. ಕುತ್ಕೊಂಡಿರೋ ಜಾಗದಲ್ಲಿ ಹಾಕೋದಲ್ಲ, ಏನೋ ಬೊಗಳ್ತಾ ಇದ್ದಾಳೆ ನಾಯಿ, ಈ ಸಲ ಕಟ್ ಮಾಡ್ತಾನಂತೆ, ನಿಂದು ಉಳಿಸ್ಕೋ ಫಸ್ಟ್ ಲೋಫರ್ ನನ್ ಮಗನೇ. ನೋಡಿ, ಒಂದೇ ಹೇಳೋದು, ಎಲ್ಲಾರು ಬಂದ್ ನಂಗೆ ಸರ್ಟಿಫಿಕೇಟ್ ಕೊಡೋ ಅವಶ್ಯಕತೆ ಇಲ್ಲ. ನಾನು ಸೌಜನ್ಯ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋ ಹೆಸರು ಯೂಸ್ ಮಾಡಿದೀನಿ ಅಂತ ಹೇಳಿರುವಂತ ಬೋಳಿ ಮಗ ಪ್ರೂವ್ ಮಾಡ್ಲೇಬೇಕು. ನಾನು ಎಲ್ಲ ಕಂಪ್ಲೇಂಟ್ ಫೈಲ್ ಮಾಡ್ತಾ ಇದೀನಿ, ಪ್ರತಿಯೊಂದು ಪ್ರೂವ್ ಮಾಡ್ಬೇಕು. ಅವನು ಜೀವನ ಪೂರ್ತಿ ಈ ರೇಪ್ ಕೇಸ್ಗಿಂತ ನಾವ್ ಹಾಕೋ ಕೇಸ್ ಅವನ ಜೀವನ ಪೂರ್ತಿ ಅವ್ನ ಎದೊಳಕ್ ಸಾಧ್ಯನೇ ಇಲ್ಲ. ಅದ್ ಏನ್ ಮಾಡ್ತಾನ ಮಾಡ್ಲಿ. ಕುತ್ಕೊಂಡ್ ವಿಡಿಯೋ ಇದೆ, ಯೂಟ್ಯೂಬ್ ಇದೆ, ಯೂಟ್ಯೂಬ್ ನ ಅವ್ನ್ ಫೇಸ್ಬುಕ್ ನ ಅತಿ ಹೆಚ್ಚು ಫಾಲೋವರ್ಸ್ ಇರೋರು ಏನ್ ಮಾಡ್ತಾರೆ, ಬರೀ ಇನ್ನೊಬ್ಬರನ್ನ ತೇಜೋವಧೆ ಮಾಡೋದು. ಯಾರೀ ಮಗನ್ಗೆ ತೇಜೋವಧೆ ಮಾಡಕ್ ಕೊಟ್ಟಿದ್ಯಾ ನೀನ್? ದೊಡ್ಡ ಲಾಡ ಆರ್ಡರ್ ಮಾಡಕ್, ನಮ್ಗೆ ಆರ್ಡರ್ ಮಾಡಕ್ ಇವ್ನ್ ದೊಡ್ಡ ಲಾಡ ಮೂರ್ ಲಕ್ಷ ಏನೋ ಚೀಟ್ ಮಾಡೋದ್ನಂತೆ. ಮೂರ್ ಲಕ್ಷ ನಾನ್ ಇದಕ್ ಸಮ ಸ್ಪಾಟ್ ಅಲ್ಲಿ ಹತ್ ಲಕ್ಷ ಇಡೋ ಕೆಪಾಸಿಟಿ ಇದೆ, ಆದ್ರೆ ನನಗ್ ಡ್ಯಾಮೇಜ್ ಮಾಡಿರೋಂಥದ್ದು ಜೀವನ ಪೂರ್ತಿ ನೀನ್ ಎದೊಳಲ್ವ, ಎದೊಳಕ್ ನಾನ್ ಬಿಡೋದು ಇಲ್ಲ, ಸಾಧ್ಯನೇ ಇಲ್ಲ. ಒಂದು ಸಲ ನನ್ನ ಕೆಣಕಿದ್ರೆ ನಾನು ಅವ್ರ ಜೀವನನೇ ಬರ್ಬಾದ್ ಮಾಡಿ ಬಿಸಾಕ್ತೀನಿ ಅಂತೋಳ್ ನಾನು. ಎಚ್ಚರ ಇರ್ಲಿ, ಯಾವ್ದೇ ಕಾರಣಕ್ಕೂ ಸೌಜನ್ಯ ಹೆಸರನ್ನ ಮಿಸ್ಯೂಸ್ ಮಾಡಿಲ್ಲ. ಅಂಡ್ ಸೌಜನ್ಯ ಹೋರಾಟಗಾರರೆಲ್ಲಾ ನನ್ ಜೊತೆ ಇರ್ಬೇಕು, ನನಗ್ ಸಪೋರ್ಟ್ ಮಾಡ್ಬೇಕು ಅನ್ನೋದು ಇಲ್ಲ. ಯಾಕಂದ್ರೆ ಯಾರು ಹೇಳ್ಕೊಟ್ಟಿ ನಾನ್ ಸೌಜನ್ಯ ವಿಚಾರದಲ್ಲಿ ಧ್ವನಿ ಎತ್ತಿದೋಳಲ್ಲ, ಅದು ನನ್ನ ಸ್ವ ಇಚ್ಛೆಯಿಂದ ನನ್ನ ಇಷ್ಟದಿಂದ ನಾನ್ ಧ್ವನಿ ಎತ್ತಿದ್ದು, ಆಯ್ತಾ? ಅದನ್ ತಂದ್ ಯಾವ್ದಕ್ಕೋ ಕಲಬೆರಕೆ ಇಡೋದಕ್ಕೆ ಯಾರೋ ಬಂದ್ ನನ್ ಜೊತೆ ನಿಂತ್ಕೊಳ್ಬೇಕು, ಸಪೋರ್ಟ್ ಮಾಡ್ಬೇಕಲ್ಲ. ನನಗೆ ನಾನ್ ಫೇಸ್ ಮಾಡುವಂತ ಧೈರ್ಯ, ಕೆಪಾಸಿಟಿ ನನಗ್ ದೇವ್ರು ಕೊಟ್ಟಿದ್ದಾನೆ. ನನಗ್ ಫೇಸ್ ಮಾಡೋಕ್ ಗೊತ್ತಿದೆ ಹೆಂಗ್ ಫೇಸ್ ಮಾಡ್ಬೇಕು ಅಂತ ಹೇಳಿ. ಆ ಮಕ್ಕಳಿಗೆ ಯಾರೆಲ್ಲ ಪ್ಲಾನ್ ಮಾಡ್ತಾ ಇದಾರೆ ಪಾಠ ಕಲ್ಸೋದ್ ಗೊತ್ತಿದೆ. ನಾನ್ ಫ್ರಾಡ್ ಹೇಳ್ತಾ ಇದೀನಲ್ಲ, ಕಂಪ್ಲೇಂಟ್ ಹಾಕಿರೋನೆ, ನಾನ್ ಫ್ರಾಡೆ. ಆದ್ರೆ ನಿನ್ನಂತ ಪ್ಯಾಂಟ್ ಬಿಚ್ಚಿ ಕೆಲ್ಸಕ್ ಬರೋ ಅಂತ ಹೆಣ್ಣು ಮಕ್ಳ ಹತ್ರ ಹೋಗಿ ಮಲಕ್ಕೊಂಡು ಹೆಂಡತಿ ಮಕ್ಳಿದ್ರೇನೋ ನಾಳೆ ದಿವ್ಸ ನಿನ್ ಹೆಂಡತಿ ಮಕ್ಳು ಬೀದಿಗ್ ಬರ್ತಾರೆ, ನಿನ್ ಮಗಳನ್ನು ಬಿಡ್ತೀಯ ಅಲ್ವಾ ಗೊತ್ತಿಲ್ಲ. ಅಂತ ಥರ್ಡ್ ಕ್ಲಾಸ್ ಸೂವರ್ ಲೋಫರ್ ನನ್ ಮಗ ನೀನು. ಅಂತ ಲೋಫರ್ ನನ್ ಮಗ ಎಷ್ಟೋ ಜನ ಹೆಣ್ಣು ಮಕ್ಕಳನ್ನ ಹಾಳು ಮಾಡಿರೋಂತ ಬೇಸಿ. ವೆರಿ ಸೂನ್ ಅವನದೇ ಕೇಸು, ಅವನೇ ಕನ್ವಿಕ್ಟ್ ಆಗಿ ಅವನೇ ಸಜಾ ಅನುಭವಿಸಿ ಅವನೇ ಶಿಕ್ಷೆ ಅನುಭವಿಸುವಂತ ಕಾಲನೂ ಬರುತ್ತೆ. ಜೊತೆಗೆ ನಾನ್ ಹಾಕುವಂತ ಕೇಸಲ್ಲೂ ಸಹ ಅವನು ಸಾಯೋವರೆಗೂ ನರಳ್ತಾನೆ, ನರಳಲೇಬೇಕು. ನರ್ಲಕ್ ನಾನ್ ಮಾಡೇ ಮಾಡ್ತೀನಿ, ಬಿಡೋದಿಲ್ಲ. ಅವನು ಕುಟುಂಬ ಅವನು ಎಲ್ಲ ಬೀದಿಗ್ ಬಂದು ಬಿಕಾರಿ ಆಗುವಂತ ಪರಿಸ್ಥಿತಿ ನೀವೆಲ್ಲ ನೋಡ್ತೀರಾ. ನಾನು ಅದ್ ಮಾಡೇ ಮಾಡ್ತೀನಿ. ಯಾಕಂದ್ರೆ ಒಂದು ಸಲ ಸುಳ್ಳು ಹೇಳಿ ಅವ್ನು ಕ್ರಿಯೇಟ್ ಮಾಡಿರೋ ಪ್ರತಿ ಒಂದು ಸುಳ್ಳುಗುನು ನಾನು ಉತ್ತರ ಕೊಡುವಂತ ಕೆಲಸ ಮಾಡೇ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಮೋಸ ವಂಚನೆ ಎಲ್ಲ ಡೈರೆಕ್ಟ್ ಆಗಿ ಹೇಳ್ತೀನಿ. ಅಂಡ್ ಇವನು ಈ ಗಂಡ್ಸ ಮಗ ಇದನ್ನಲ್ಲ ಮೂರ್ತಿ, ಯಾವ್ದೋ ಎರಡು ವರ್ಷದಿಂದ ಮನೆ ಕೆಲಸ ಮಾಡೋದೊಂದು ವಿಡಿಯೋ, ಎಲ್ಲಾರ್ದು ವಿಡಿಯೋ ಹಾಕೊಂಡ್ ಕುತ್ಕೊಳ್ಳೋ, ನಿನ್ನ ಬುಡಕ್ ಇಕ್ತೀನಿ ನೋಡ್ ಬೆಂಕಿ ಹೆಂಗಿರುತ್ತಂತ ನಾನು ಹೇಳಿದಿನಲ್ಲ. ಇಪ್ಪತ್ನಾಲ್ಕು ಗಂಟೆ ಟೈಮು ಮೂರ್ತಿ, ಇಪ್ಪತ್ನಾಲ್ಕು ಗಂಟೆ ಟೈಮ್ ಕಣ್ಕಂಡು ಗಂಡಂದ್ರೆ ನಮ್ ಮುಂದೆ ಇಟ್ಕೊಂಡು ಆಟ ಆಡುವಂತ ನನ್ನ ಮಗ ಸು ಮಗ. ಇಪ್ಪತ್ನಾಲ್ಕು ಗಂಟೆ ಟೈಮು, ಐವತ್ತಲ್ಲ ಹತ್ತು ಎಫ್ I R copy ನೀನ್ ಹಾಕಿಲ್ಲ ಅಂದ್ರೆ ನಿನ್ ಗಂಡು ಸು ಮಗ, ಗಂಡು ಡಗ್ ನನ್ ಮಗ ಅಂತಾನೆ ನಾನು ಹೇಳ್ತೀನಿ, ಸಾಯೋವರ್ಗೂ ಹೇಳ್ತೀನಿ. ನಿನಗ ಆ ಪಟ್ಟ ನೇಮ್ ಬೋರ್ಡ್ ಆಗಿರ್ತೀನಿ. ಅಂಡ್ ನಿನ್ನ ನಿನ್ನ ಮನೆಯಿಂದ ಯಾರ ಎದೆ ಮೇಲೆ ಚಪ್ಪಡಿ ಹಾಕಿ ಎಲ್ಲಿಂದ ದುಡ್ಡು ಬಂದು ನಿನ್ ಮನೆ ಕಟ್ಟದೆ ಎರಡನೇ ಹೆಂಡತಿಗ್ ಮನೆ ಕಟ್ತಾ ಇದ್ಯಾ, ಪ್ರತಿ ಒಂದ್ ಎಷ್ಟು ಜನಕ್ ಮೋಸ ಮಾಡಿದ್ಯಾ, ಯಾವ ತಹಸೀಲ್ದಾರ್ ಹೊಟ್ಟೆ ಮೇಲೆ ಹೊಡೆದಿದ್ಯಾ, ಪ್ರತಿ ಒಂದು ನಾನು ಹೇಳ್ದಿ ಇಡ್ತಾ ಇದ್ರೆ ನೀನೇನೋ ಯಾವ್ದೋ ಕಾಲ್ ರೆಕಾರ್ಡಿಂಗು ಐನೂರು ರೂಪಾಯಿ ಹಾಕೋದು, ಕಾಲ್ ಮಾಡೋದು, ರೆಕಾರ್ಡ್ ಮಾಡಿ ಹಾಕೋದು, ನಾನ್ ಹಾಕದ್ನಂದ್ರೆ ನಾನ್ ನಿನ್ ಜಾತಕ ಈ ಸಲ ಬಿಟ್ಕೊಂಡ್ ಬರ್ತಾ ಇದ್ರೆ ನೀನ್ ಏನು ಮಾಡಕ್ ಸಾಧ್ಯ ಇಲ್ಲ. ಯಾವನ್ ಯಾವನ ಹಾಕ್ತಿರಲ್ಲ, ಹಾಕೋವ್ರೆ ಹುಟ್ಟಿರುವಂತ ಮಕ್ಳು. ಅದಕ್ಕೆಲ್ಲ ಎದ್ರಕ್ ಹೋಗೋದಿಲ್ಲ. ಯಾವ್ದೇ ಕಾರಣಕ್ಕೆ ತಲೆ ಮರೆಸ್ಕೊಂಡು ಎಲ್ಲೋ ಹೋಗೋದಲ್ಲ. ಪೊಲೀಸ್ ಅವ್ರು ರುಬ್ಬೋದಕ್ಕೆ ನಾನೇನು ತಪ್ಪು ಮಾಡಿಲ್ಲ, ಅಲ್ಲಿ ಪೊಲೀಸವ್ರಿಗೂ ಗೊತ್ತಿದೆ ಏನು ಅಂತ ಹೇಳಿ, ಹ್ಯೂಮನ್ ರೈಟ್ಸ್ಗೂ ಹೇಳಿದೀನಿ. ಯಾರ್ ಬುಡಕ್ಕೆ ಬೆಂಕಿ ಬೀಳುತ್ತನ್ನೋದು ವೆರಿ ಸೂನ್ ಗೊತ್ತಾಗುತ್ತೆ. ಅನುಭವಿಸೋದಕ್ಕೆ ರೆಡಿ ಆಗಿರಿ. ತಪ್ಪು ಮಾಡೋಳಲ್ಲ, ತಪ್ಪು ಮಾಡಿದ್ರೇನು ಬಂದ್ ನಾನ್ ತಪ್ಪು ಮಾಡಿದೀನಿ ಅಂತ ಹೇಳ್ತೀನಿ. ವಿಚಾರ ಬೇಕು ಪ್ರಚಾರಕ್ಕೆ. ಸೊ ಯಾವ್ದೋ ಒಂದ್ ವಿಚಾರ ಇಟ್ಕೊಂಡು ಎಲ್ಲಾ ರುಬ್ಬುತ್ತೀರಾ. ರುಬ್ಬಿದ ತಕ್ಷಣ ನನ್ ತಲೆ ಕೆಡಿಸ್ಕೊಂಡು ಎಲ್ಲೂ ಹೋಗಿಲ್ಲ, ಆರಾಮಾಗಿದ್ದೀನಿ. ನನ್ ಪಾಡ್ ನನ್ ಕೆಲ್ಸ ಮಾಡ್ಕೊಂಡು ನಂದ್ ಏನಿದ್ಯೋ ಅದ್ ಮಾಡ್ಕೊಂಡಿದೀನಿ, ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಆ ನನ್ನ ಮಗ ಏನ್ ಕೇಸ್ ಹಾಕಿದ್ದಾನೆ, ಆ ಲೋಫರ್ ಅಯೋಗ್ಯ ಏನ್ ಕೇಸ್ ಹಾಕಿದ್ದಾನೆ, ಅದ ಡಬ್ಬಲ್ ಹಂಗ್ ನಾನ್ ಹಾಕಿ ತೋರಿಸ್ತೀನಿ. ಇನ್ನು ಜಸ್ಟ್ ಟೂ ಡೇಸ್ ಅಲ್ಲಿ ಅವ್ನ್ ಸಾಯೋವರೆಗೂ ಅವ್ನ್ ನರಕ ಅನುಭವಿಸ್ಲೇಬೇಕು.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly.
This isn't a second attempt, it's a second chance. And this time it's different. Join Saint Mary's NEET Long-Term Program. Because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.